ಸಾಲ ನೀಡಿದ್ದ ಹಣ ವಾಪಸ್ ಕೇಳಿದ್ದಕ್ಕೆ ಹಲ್ಲೆಯ ಆರೋಪ. ಸಂಬಂಧಿಕರಿಂದ ಮಹಿಳೆ ಮೇಲೆ ಹಲ್ಲೆ ಆರೋಪ. ಹುಣಸೂರು ತಾಲೂಕು ಹಳೆ ವಾರಂಚಿ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ನೀಲಮ್ಮ ಎಂಬ ಮಹಿಳೆ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂತ ಆರೋಪ. ರವಿ, ಅಂಕಿತಾ, ರೋಷನ್ ಎಂಬುವವರಿಂದ ಹಲ್ಲೆ ಮಾಡಲಾಗಿದೆ ಅನ್ನುವಂತ ಆರೋಪ. ಹಲ್ಲೆಗೊಳಗಾದ ನೀಲಮ್ಮ ಪತಿ ಭಾರತೀಯ ಸೇನೆಯಲ್ಲಿದ್ದಾರೆ. ತಮ್ಮ ಸಂಬಂಧಿ ರವಿ ಪತ್ನಿ ಲೀಲಾವತಿಗೆ ಹತ್ತು ಸಾವಿರ ಹಣ ನೀಡಲಾಗಿತ್ತು. ಪತಿ ನೀಡಿದ್ದ ಹಣ ವಾಪಸ್ ಕೊಡುವಂತೆ ಕೇಳಿದ್ರು ನೀಲಮ್ಮ. ಈ ವೇಳೆ ಮಾತಿನ ಚಕಮಕಿ ಆಗಿದೆ. ನೀಲಮ್ಮ ಮೇಲೆ ಏಕಾಏಕಿಯಾಗಿ ಹಲ್ಲೆ ಮಾಡಲಾಗಿದೆ. ಹಲ್ಲೆಯಿಂದ ನೀಲಮ್ಮ ತಲೆಗೆ ಪೆಟ್ಟು ಬಿದ್ದಿದೆ. ನೋಡಿ, ಇದು ಸಂಬಂಧಿಕರೇ ಕಷ್ಟದಲ್ಲಿದ್ದಾಗ ದುಡ್ಡು ಕೇಳಿದ್ದಾರೆ, ಪಾಪ ಅಂತ ದುಡ್ಡು ಕೊಟ್ಟಿದ್ದಾರೆ. ಇವರಿಗೆ ಕಷ್ಟ ಬಂದಾಗ ವಾಪಸ್ ಕೇಳಿದ್ದಾರೆ. ಅವತ್ತು ಕೊಟ್ಟಿದ್ವಲ್ಲ ಅದನ್ನ ವಾಪಸ್ ಕೊಡಿ ಅಂತ. ಅಷ್ಟೇ ನೋಡಿ ಶುರು ಆಗಿರೋದು ಗಲಾಟೆ. ತಲೆಯಲ್ಲಿ ಗಾಯ ಆಗಿ ರಕ್ತ ಬರಂಗ್ ಹೊಡೆದಿದ್ದಾರೆ. ಇದು ಹುಣಸೂರು ತಾಲೂಕು ಹಳೆ ವಾರಂಚಿ ಗ್ರಾಮದಲ್ಲಿ ನಡೆದಿರುವಂತ ಘಟನೆ ಆಗಿದೆ. ನೀಲಮ್ಮ ಎಂಬ ಮಹಿಳೆ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂತ ಆರೋಪ. ಇದಕ್ಕೆ ಸದ್ಯ ಪ್ರಕರಣ ದಾಖಲಾದಂಗೆ ಕಾಣಿಸ್ತಾ ಇದೆ. ಏನೇನಾಗಿದೆ, ಸದ್ಯ ಅವ್ರ ಪರಿಸ್ಥಿತಿ ಏನು, ಇದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಸಾಲ ನೀಡಿದ್ದ ಹಣ ವಾಪಸ್ ಕೇಳಿದ್ದೆ ಇಲ್ಲಿ ತಪ್ಪಾಗಿರೋದು. ಸಾಲ ನೀಡಿದ್ದ ಹಣ ವಾಪಸ್ ಕೇಳಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ ಅನ್ನೋ ಆರೋಪ. ಇದ್ರಲ್ಲಿ ತಪ್ಪೇನು ಇವ್ರದ್ದು ಅರ್ಥ ಆಗ್ತಾ ಇಲ್ಲ. ಕಷ್ಟ ಸಂದರ್ಭದಲ್ಲಿ ದುಡ್ಡು ಕೇಳಿದ್ದಕ್ಕೆ, ಸಹಾಯ ಮಾಡಿದ್ದಕ್ಕೆ. ನೋಡಿ, ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೆಲವರು ನಿಜವಾಗ್ಲೂ ಸಮಸ್ಯೆಯಲ್ಲಿದ್ದು ಹಣ ವಾಪಸ್ ಕೊಡೋ ಮನಸ್ಥಿತಿಯಲ್ಲಿದ್ದು ಹಣ ಕೇಳಿದ್ರು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಯಾಕಪ್ಪ ಕೊಡ್ಬೇಕು, ನಾವು ಕೊಟ್ಬಿಟ್ಟು ಈ ತರ ಹೊಡೆಸ್ಕೊಳ್ಳೋದಾದ್ರೆ ಯಾಕೆ ಕೊಡ್ಬೇಕು ಸಾಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಹಂಗಾಗಿ ಸಾಲ ಅಂತಂದ್ರೆ ಜನ ಎದ್ನೋ ಬಿದ್ನೋ ಅಂತ ಮಾರುದ್ದ ಓಡೋಗೋ ಪರಿಸ್ಥಿತಿ. ಅಯ್ಯಪ್ಪ ನಾವಂತೂ ದುಡ್ಡು ಕೊಡಲ್ಲ ಅಂತ. ಯಾಕಂದ್ರೆ ಈ ತರದ ಪ್ರಕರಣಗಳು ಆಗಿಂದಾಗ ಬೆಳಕಿಗೆ ಬರ್ತಾನೆ ಇರತ್ತೆ. ಪಾಪ ಇವ್ರಿಗೇನ್ ಕಷ್ಟನೇ ಇರಲ್ವಾ? ಕೇಳಿದಾರೆ ವಾಪಸ್ ಕೊಡಿ, ನಾವು ಕೊಟ್ಟಿದ್ದ ಕಾಸನ್ನು ವಾಪಸ್ ಕೊಡಿ ಅಂತ. ಕೊಡಕ್ಕಾದ್ರೆ ಕೊಡ್ತೀವಿ ಅನ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಅನ್ಬೇಕು. ಅದನ್ನ ಹೊರತುಪಡಿಸಿ ಈ ರೀತಿಯಾಗಿ ಹಲ್ಲೆ ಮಾಡೋದಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಸದ್ಯ ಇವರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಕಂಪ್ಲೇಂಟ್ ಕೂಡ ಆದಂಗೆ ಕಾಣಿಸ್ತಾ ಇದೆ. ಯಾರನ್ನಾದ್ರೂ ವಶಕ್ಕೆ ಪಡ್ಕೊಂಡಿದ್ದಾರೆ ಏನು ಗೆತ್ತ ಮಾಹಿತಿ ಸಿಗ್ಬೇಕಿದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ಪ್ರಕರಣದ ಡೀಟೇಲ್ಸ್, ಸದ್ಯ ಈ ಗಾಯ ಆಗಿರೋರ್ ಪರಿಸ್ಥಿತಿ ಯಾವ ರೀತಿ ಆಗಿದೆ?
ಅನಿತಿ, ಈಗ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮುಖ್ಯವಾಗಿ ಆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಸಾಲವನ್ನ ನೀಡಿದಂತಹ ಒಂದು ಹಿನ್ನೆಲೆಯಲ್ಲಿ ವಾಪಸ್ ಹಣವನ್ನ ಕೇಳಲಿಕ್ಕೆ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಮಹಿಳೆ ಮೇಲೆ ಅವರ ಸಂಬಂಧಿಕರ ಹಲ್ಲೆ ಮಾಡಿರ್ತಕ್ಕಂಥ ಒಂದು ಆರೋಪ ಇದಾಗಿರ್ತಕ್ಕಂಥದ್ದು. ಹುಣಸೂರು ತಾಲೂಕು ಹಳೆ ವಾರಂಚಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಇನ್ನ ನೀಲಂಬ ನೀಲಮ್ಮ ಎಂಬತಕ್ಕಂಥವ್ರು ಅವರ ಸಂಬಂಧಿಯವರಿಗೆ ಆ ಸಾಲವನ್ನ ನೀಡಿರ್ತಾರೆ. ಸುಮಾರು ಹತ್ತು ಸಾವಿರ ರೂಪಾಯಿಗಳನ್ನ ಸಾಲವಾಗಿ ನೀಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನೀಲಮ್ಮ ಅವರ ಪತಿ ಏನು ಸೇನೆಯಲ್ಲಿದ್ದಾರೆ, ಅವರ ಸೇನೆಯಲ್ಲಿರ್ತಕ್ಕಂಥ ಪತಿಯಿಂದ ಹಣವನ್ನು ಪಡೆದುಕೊಂಡು ಅವರ ಸಂಬಂಧಿಕರಿಗೆ ನೀಡಿರ್ತಾರೆ. ಅವರ ಸಂಬಂಧಿ ಆ ರವಿ ಅಂತಕ್ಕಂಥವ್ರ ಪತ್ನಿ ಲೀಲಾವತಿ ಏನಿದ್ದಾರೆ ಅವರಿಗೆ ಹತ್ತು ಸಾವಿರ ರೂಪಾಯಿಗಳನ್ನ ನೀಡಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಹಣವನ್ನು ವಾಪಸ್ ಕೇಳುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಮಾತಿನ ಚಕಮಕಿಯಾಗಿ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಹೀಗಾಗಿ ತಮ್ಮ ಮೇಲೆ ತಾವು ಕೊಟ್ಟಂತ ಹಣವನ್ನು ವಾಪಸ್ ಕೇಳಿದ್ದಕ್ಕೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಈಗ ಗಾಯಗೊಂಡಿರ್ತಕ್ಕಂಥ ನೀಲಮ್ಮ ಆ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನ ದಾಖಲು ಮಾಡಲಾಗಿರ್ತಕ್ಕಂಥದ್ದು. ಇನ್ನು ತಲೆಯ ಭಾಗಕ್ಕೆ ಪೆಟ್ಟು ಬಿದ್ದಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆಕೆ ಆ ಹುಣಸೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇರ್ತಕ್ಕಂಥದ್ದು. ಇನ್ನು ಪ್ರಕರಣವನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಪೊಲೀಸರು ಹತ್ತು ಸಾವಿರ ವಸೂಲಿ ಮಾಡತಕ್ಕಂಥದ್ದು, ಜೊತೆಗೆ ಹಲ್ಲೆ ಮಾಡಿರ್ತಕ್ಕಂಥ ವಿಚಾರಕ್ಕೆ ಈಗ ಅವ್ರ ಮೇಲೆ ಕ್ರಮಕ್ಕೆ ಮುಂದಾಗಿರ್ತಕ್ಕಂಥದ್ದು. ನೀತಿ.
Thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.